ನಮ್ಮ ಹೋಬಳೇಶ್ವರ ಬಂಡೆಯ ಅಲ್ಲಿ ಏನು ಕಲ್ಲು ಹೊಡೆದು ಜೀವನ ಸಾಗಿಸ್ತಾ ಇರತಕ್ಕಂಥ ಕುಟುಂಬಗಳು ಎರಡು ಸಾವಿರ ಕುಟುಂಬಗಳು ಸುಮಾರು ಎರಡು ಸಾವಿರ ಕುಟುಂಬಗಳು ನಮಗೆ ಜ್ಞಾಪಕ ಇರೋ ಕಾಲದಿಂದ ಕೂಡ ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು ಆದರೆ ಈಗ ಫಾರೆಸ್ಟ್ ಲ್ಯಾಂಡಲ್ಲಿ ಬರ್ತಾ ಇದ್ದಾರೆ ಅಂತೇಳಿ ಫಾರೆಸ್ಟ್ ಲ್ಯಾಂಡು ಗಲಾಟೆಗಳಾದಾಗ ಸರ್ಕಾರದಿಂದ ಸರ್ವೆ ಮಾಡಿಸಿ ಡಿಮಾರ್ಕ್ ಮಾಡಿರ್ತಾರೆ ಯಾವುದು ಫಾರೆಸ್ಟ್ ಬರುತ್ತೆ ಯಾವ್ದು ಫಾರೆಸ್ಟ್ ಬರಲ್ಲ ಯಾವ್ದು ರೆವಿನ್ಯೂ ಅಂತ ಹೇಳಿ ಡಿಮಾರ್ಕ್ ಮಾಡಿರ್ತಾರೆ ಆ ಡಿಮಾರ್ಕ್ ಮಾಡಿರ್ತಕ್ಕಂಥ ಒಂದು ಜಾಗದಲ್ಲಿ ನನ್ನ ಕೆಲವರು ಈ ಬಂಡೆ ಕೆಲಸ ಮಾಡ್ತಾ ಇದ್ರೆ ನಮ್ಮ ಮುಲ್ಬಾಲ್ ತಾಲೂಕಿನ ಆರ್ ಶ್ರೀಮತಿ ಜ್ಯೋತಿ ಅವರು ಹೋಗ್ಬಿಟ್ಟು ಶ್ರೀಮತಿ ಇಲ್ವಾ ಸಾರಿ ಇಲ್ಲ ನನ್ನ ಐ ಟ್ ನೋ ಐ ಡೋಂಟ್ ನೋ ಕುಮಾರಿ ಜ್ಯೋತಿ ಅವರು ಇರ್ಲಿ ಬಿಡಿ ಜ್ಯೋತಿ ಅವರು ನೆನ್ನೆ ಹೋಗಿ ಅಲ್ಲಿ ನಮ್ಮ ಏನು ಅಲ್ಲಿ ಬಂಡೆ ಹೊಡಿತಾ ಇದ್ದಾರೋ ಅಲ್ಲಿ ಗಲಾಟೆ ಮಾಡಿ ಟ್ಯಾಕ್ಟ್ರ್ಲೆಲ್ಲ ನಿಲ್ಲಿಸಿದ್ದಾರೆ ತಕ್ಷಣ ಅಲ್ಲಿ ನಮ್ಮ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿಠಲ್ ಅವರೆಲ್ಲ ಹೋಗಿ ಪರಿಶೀಲನೆ ಮಾಡಿದ್ದಾರೆ ನಾವು ಆ ಜಾಗಕ್ಕೆ ಹೋಗಿದ್ವು ಆಮೇಲೆ ನಾವು ಆ ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡಬೇಕು ಅಂತಂದಾಗ ಇನ್ಸ್ಪೆಕ್ಟರ್ ಹೇಳಿದ್ರು ಇಲ್ಲ ಏನು ಡಿಮಾರ್ಕ್ ಆಗಿದೆ ಅದಕ್ಕಿಂತ ಐವತ್ತು ಮೀಟ್ರ್ದು ಆಚೆ ಬಂದು ಹೊಡ್ಕೊಳ್ತಾ ಇದ್ದಾರೆ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ ಅವ್ರದ್ದು ಇದು ಅಲ್ಲ ಅಂತೇಳಿ ಅವರು ಕ್ಲಿಯರ್ ಆಗಿ ಮಾಡಿದ್ರು ಆವಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಇವರೆಲ್ಲ ಕೂಡ ಸರಿ ಆಯಿತು ವ್ಯಾನ್ಗಳನ್ನ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿ ಅಂತೇಳಿ ಅಲ್ಲ ಏನು ಟ್ಯಾಕ್ಟರ್ಸ್ ಇದಾವೆ ಟ್ಯಾಕ್ಟರ್ಸ್ನೆಲ್ಲ ಕೂಡ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿದ್ದಾರೆ ಎಲ್ಲ ಬಂದುಬಿಟ್ರು ಆದಮೇಲೆ ಸರ್ಕಲ್ ಇನ್ಸ್ಪೆಕ್ಟ್ರು ಪರಿಶೀಲನೆ ಮಾಡಿ ಅದು ಹೋಗಿಲ್ಲ ಅಂತೇಳಿ ಆ ಫಾರೆಸ್ಟ್ ಏರಿಯಾದಾಗೆ ಹೋಗಿಲ್ಲ ಅಂತೇಳಿ ಅವ್ರನ್ನೆಲ್ಲ ಬಿಟ್ಟು ಕಳಿಸಿದ್ದಾರೆ ಆದರೂ ಕೂಡ ಆರ್ ಎಫ್ ಜ್ಯೋತಿ ಅವರು ವೈಯಕ್ತಿಕ ದ್ವೇಷನ ಅಥವಾ ಆಕೆಗೆ ಸ್ವಲ್ಪ ಈಗೋ ಜಾಸ್ತಿ ನಾನು ಅನ್ನೋ ಒಂದು ಭಾಳ ಯುಗೋ ಇದೆ ಆ ಯುಗೋ ಇಟ್ಕೊಂಡು ಯಾರು ಕಷ್ಟ ಪಡ್ತಾ ಇದ್ದಾರೋ ಆ ರೈತರ ಮೇಲೆ ನೆನೆ ಎಫ್ಐ ಆರ್ ಅನ್ನು ಹಚ್ಚಿದ್ದಾರೆ ಇದು ಬಹಳ ಖಂಡನೀಯ ಯಾಕಂತಂದ್ರೆ ಇಲ್ಲಿ ಅಲ್ಲಿ ಎರಡು ಸಾವಿರ ಕುಟುಂಬಗಳು ಕೆಲಸ ಮಾಡ್ತಾ ಇರೋದಂದ್ರೆ ಏನಾದರೂ ಕೆಲವರು ಅನ್ಕೋಬಹುದು ಬರೀ ಬಾವಿಗಳೆತ್ತ ಬರೀ ಬಾವಿಗಳಲ್ಲ ಒಕ್ಕಲಿಗರಿಂದ ಹಿಡಿದು ಮುಸಲ್ಮಾನರಿಂದ ಹಿಡಿದು ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎರಡು ಸಾವಿರ ಕುಟುಂಬಗಳು ಸುಮಾರು ಅರವತ್ತ ವರ್ಷಗಳಿಂದ ಕಾಮಗಾರಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವ್ರು ಇವಾಗ ಬೀದಿ ಪಾಲಾಗ್ತಾ ಇದ್ದಾರೆ ಅವ್ರಿಗೆ ಒಂದು ಏನೋ ಜೀವನ ಮಾಡ್ಕೊಳ್ಳೋದಕ್ಕೆ ಹೊಡ್ಕೊಂಡಿರೋದು ಏನು ಫಾರೆಸ್ಟ್ ಏರಿಯಾದಲ್ಲ ಬೇಕಂತಲೂ ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಸಿರೋದ್ರಿಂದ ಈಗ ಏನು ಈ ಶ್ರಮಜೀವಿಗಳಿದ್ದಾರೋ ನಿಜವಾಗ್ಲೂ ಇವತ್ತು ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಈ ಒಂದು ಇದರಲ್ಲಿ ಭಾಗವಹಿಸಬಾರ್ದಿತ್ತು ಯಾಕಂದ್ರೆ ನಮ್ಮದೇ ಸರ್ಕಾರ ಇರೋದ್ರಿಂದ ಆದರೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಇಲ್ಲಿ ಕೂತಿರ್ತಕ್ಕಂಥವ್ರು ಇಲ್ಲಿ ಬಂಡೆ ಹೊಡಿತಾ ಇರ್ತಕ್ಕಂಥವ್ರು ತಮ್ಮ ಬೆವರನ್ನು ಸುರಿಸಿ ಜೀವನ ಮಾಡುವಂಥ ಜನ ಅವ್ರಿಗೆ ನಾವು ನೈತಿಕ ಬೆಂಬಲ ಕೊಡದೇ ಇದ್ದರೆ ನಾವು ತಪ್ಪಿಗೆ ಸಿಕ್ಕಾಕೊಳ್ತೀವಿ ಅದಕ್ಕೊತ್ಕೊಂಡು ನೈತಿಕ ಬೆಂಬಲ ಕೊಡಬೇಕು ಅಂತ ಹೇಳಿ ಅವ್ರ ಜೊತೆ ನಾನು ಇವತ್ತು ಕೂತ್ಕೊಂಡಿದ್ದೀನಿ ನಾಳೆ ಇದ್ದಾನೆ ಆ ಎಫ್ ಓ ಏನಿದ್ದಾರೆ ಅವ್ರ ಮೇಲೆ ಕ್ರಮ ತಕೊಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಒತ್ತಡ ಮಾಡೋಕ್ಕಿದೆ ನಾನು ಬದ್ಧನಾಗಿದೆ ನಮ್ಮ ಪಕ್ಷ ಬದ್ಧವಾಗಿದೆ ಕಾಂಗ್ರೆಸ್ ಪಕ್ಷ ಯಾರೇ ಆಗಿರಲಿ ಆ ಅಧಿಕಾರಿ ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಏನು ಕೂತಿದ್ದಾರೋ ಆ ಜನರಿಗೆ ನ್ಯಾಯ ಒದಿಸ್ಕೊಡ್ಬೇಕು ನ್ಯಾಯ ಯಾವ ರೀತಿ ಆಗಬೇಕು ಅಂತಂದ್ರೆ ಏನು ಜಗಳಿಲ್ಲದೆ ಯಾವುದೇ ಗಲಾಟೆ ಇಲ್ದಿರ್ ಅವ್ರ ಮೇಲೆ ಐ ಆರ್ ಹಾಕಿರ್ತಕ್ಕಂಥ ಆರ್ ಎಫ್ಒ ಮೇಲೆ ಎಫ್ ಐ ಆರ್ ಇಲ್ಲ ಇಲ್ಲಾಕೆಯನ್ನು ಸಸ್ಪೆಂಡ್ ಮಾಡಬೇಕು ಈ ಎರಡರಲ್ಲಿ ಯಾವುದಾದ್ರು ಒಂದು ಆಗಬೇಕು ಆಮೇಲೆ ಇಲ್ಲಿ ಏನು ಜನ ಇದ್ದಾರ ಇವರೆಲ್ಲ ಕೂಡ ಈ ಬಿಸಿಲಿನ ಲೆಕ್ಸ್ದೆ ನಾನು ನೆನ್ನೆ ಎಲ್ಲೋ ಹೋಗ್ತಾ ಇದ್ರೆ ಚಪ್ಪಲಿ ತೆಗೆದುಬಿಟ್ಟು ಹೋದ್ರೆ ನನಗೆ ಬಿಸಿಲಲ್ಲಿ ಬೊಬ್ಬೆ ಬಂದ್ಬಿಟ್ಟಿದೆ ನಾವು ಇಷ್ಟು ಹೋಗಕ್ಕೆ ಹೋಗಿದ್ದಕ್ಕೆ ಇದು ಮಾತ್ರ ಆ ಮೇಲೆ ಮೇಲೆಯಲ್ಲಿ ಜೀವನ ಮಾಡ್ತಾ ಇರತಕ್ಕಂಥ ಅವ್ರು ಅವ್ರ ಜೀವನ ಹೆಂಗಿರುತ್ತೆ ಅಂತ ಊಹಿಸ್ಕೋಬೇಕು ದೌರ್ ಸುರಿಸಿ ಜೀವನ ಮಾಡ್ತಕ್ಕಂಥ ಜನ ಆ ಜನರಿಗೆ ನಾವು ಸಹಾಯ ಮಾಡ್ಬೇಕಾಗಿದೆ ಆ ಜನರ ಜೊತೆ ನಾವು ನಿಂತ್ಕೋಬೇಕಾಗಿದೆ ಪಕ್ಷ ಇದೆ ಪಕ್ಷ ಇದೆ ಅಂತ ಹೇಳ್ಬಿಟ್ಟು ಆ ಜನರ ನಾವು ಬಿಟ್ಕೊಡಕ್ಕಾಗಲ್ಲ ನಮ್ಮ ತಾಲ್ಲೂಕಿನ ಜನ ನಮ್ಮ ಜನ ಕಷ್ಟ ಪಡೋ ಜನ ಅವ್ರೇನು ಸುಲಿಗೆ ಮಾಡೋರು ಪಿಕ್ ಪಾಕೆಟ್ ಮಾಡೋರು ಕಳ್ಳರಲ್ಲ ದೌರ್ ಸುರಿಸಿ ಜೀವನ ಮಾಡೋಂಥವ್ರು ಅವ್ರಿಗೆ ನಾವು ನೈತಿಕ ಬೆಂಬಲ ಕೊಡಬೇಕಾಗಿದೆ ಅದಕ್ಕೋಸ್ಕರ ನಾನು ನಾಳೆ ನಾಳೆಯಿಂದಾನೆ ಸರ್ಕಾರ ಮಟ್ಟದಲ್ಲಿ ಹೋಗಿ ಅವ್ರಿಗೇನು ಕ್ರಮ ತಗೋಬೇಕು ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ಮಾಡೋದಕ್ಕೆ ಕೂಡ ನಾವು ಬದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛ ಪಡ್ತಾ ಇದ್ದೀನಿ ಮತ್ತೊಂದು ನಮ್ಮ ದಂಡಾಧಿಕಾರಿಗಳಲ್ಲಿ ಇವಾಗ ಮನವಿ ಮಾಡ್ತಾ ಇದ್ದೀವಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅವ್ರು ಶಿಫಾರಸು ಮಾಡಬೇಕು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ಗೆ ಒತ್ತಡ ಮಾಡ್ತಾ ಇದ್ದೀವಿ ಏನು ತಂದ್ರೆ ಆಕೆ ಮೇಲೆ ಎಫ್ ಐ ಆರ್ ಹಾಕ್ಬೇಕು ಅಂತುವರಿ ಈಗ ಅರಣ್ಯ ಭೂಮಿಗೆ ಮಾರ್ಕ್ ಆಗಿದೆ ಅದರಲ್ಲಿ ಇವ್ರು ಹೋಗಿಲ್ಲ ನೋರವರು ಈಗ ಇಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ರೆ ಈ ಮಗು ಅವಾಗ ಗಲಾಟೆ ಹೇಳಿ ತಹಸೀಲ್ದಾರ್ ಆಫೀಸಿಂದ ಆಕೆಗೆ ಒಂದು ಲೆಟರ್ ಬರೆದಿದ್ದಾರೆ ಏನು ಅಂತಂದ್ರೆ ಜಂಟಿ ಸರ್ವೆ ಮಾಡೋಣ ಜಂಟಿ ಸರ್ವೆ ಇಲ್ಲ ಜಂಟಿ ಸರ್ವೆ ಬೇಡ ಅಂತೇಳಿ ಬರ್ದಿದ್ದಾರೆ ಸಾರಿ ಇಳುಲ್ಲಲ್ಲ ಅಲ್ಲ ಆಯಮ್ಮನು ಯಾಕಂತಂದ್ರೆ ನಾವು ಆ ಭಾಷೆ ಉಪಯೋಗಿಸೋದು ಬೇಡ ಆಯಮ್ಮನು ಎಮ್ಮನು ಏನ್ ಮಾಡಿದ್ದಾರೆ ಈ ಜಂಟಿ ಸರ್ವೆ ಮಾಡಬಾರ್ದು ಅಂತ ಹೇಳಿ ಮಾಡಿದ್ದಾರೆ ಏನು ಅಂತಂದ್ರೆ ಈ ರೈತರಿಗೆ ತೊಂದರೆ ಕೊಡೋದು ಒಂದೇ ಉದ್ದೇಶ ಆಗಿದೆ ಇವರು ಜಮೀನು ಭೂಮಿ ಇಟ್ಕೊಂಡು ಜೀವನ ಮಾಡ್ತಾ ಇರೋರಲ್ಲ ಆ ಬಂಡೆನ ಹೊಡೆದ್ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಅವರ ಬದುಕುಗಳು ಕೂಡ ಬಂಡೆ ಆಗ್ಬಿಟ್ಟಿದೆ ಅವ್ರ ಜೊತೆ ನಾವು ನಿಂತ್ಕೋಬೇಕಾಗಿದೆ ಅದಕ್ಕೋಸ್ಕರ ಇವತ್ತು ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಕೂಡ ಇಲ್ಲಿ ಕೂತ್ಕೊಂಡು ಈ ಮಾತು ಹೇಳೋದಕ್ಕೆ ಬಂದಿದ್ದೀನಿ ಸಚಿವರ ಗಮನಕ್ಕೆ ನಾಳೆಯಿಂದಾನೆ ತರ್ತೀವಿ ನಾನು ಆಕ್ಚುಲಿ ಮೆಸೇಜ್ ಮಾಡಿದ್ದೀನಿ ಈ ಫೋಟೋ ಎಲ್ಲ ಹಾಕಿದ್ದೀನಿ ಅವರು ಕ್ಯಾಬಿನೆಟ್ ಯಾವುದೋ ಮೀಟಿಂಗ್ ಇದ್ದಾರೆ ನೋಡ್ತೀವಿ ಅಂತ ಹೇಳಿದ್ದಾರೆ ನೋಡ್ಬಿಟ್ಟು ಅದನ್ನ ನಾನು ಡೆಫಿನೆಟ್ ಆಗಿ ನಮ್ಮ ಪಕ್ಷ ಈ ಜನತೆಯ ಹಿಂದೆ ನಮ್ಮ ಪಕ್ಷ ಇರುತ್ತೆ ಇಲ್ಲ ಸಚಿವರಿಗೆ ಇದನ್ನ ವಾಸ್ತವಾಂಶ ಗೊತ್ತಿಲ್ಲ ಆ ವಾಸ್ತವಾಂಶ ನಾಳೆ ವಿವರಿಸ್ತೀವಿ ನಿಜ ಆ ಸಂದರ್ಭದಲ್ಲಿ ಅವರು ಯಾರು ಅವರಿಗೆ ಅಷ್ಟು ಇನ್ಫಾರ್ಮೇಶನ್ ಕ್ಲಿಯರ್ ಆಗಿ ಗೊತ್ತಿಲ್ಲ ಈಗ ತಿಳಿಸ್ತೀವಿ ತಿಳಿಸೋ ಕೆಲಸ ಮಾಡ್ತೀವಿ ಬಹುಶಃ ಅದು ಮಾಹಿತಿ ಕೊರತೆಯಿಂದ ಆಗಿರ್ ಆಗಿಲ್ದೇ ಇರ್ಬೋದು ಆ ಮಾಹಿತಿಯನ್ನು ಒದಗಿಸಿ ನಾಳೆ ಕ್ರಮ ತಗೊಳ್ಳೋದಕ್ಕೆ ಸೂಕ್ತ ಕ್ರಮ ತಗೊಳ್ಳೋಕ್ ಮಾಡ್ತೀವಿ ಆ ನೂರಕ್ಕೂ ನೂರು ಪರ್ಸೆಂಟ್ ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ರೆಡಿ ಆಗಿದ್ದೀವಿ ಹೌದು ಡೆಫಿನೆಟ್ ಆಗಿರುತ್ತೆ ಡೆಫಿನೆಂಟ್ ಆಗಿದೆ ಅಲ್ಲ ಈಗ ಹೈಕೋರ್ಟ್ ಅಲ್ಲಿ ಎರಡು ಕೊಂಡ್ಲ ಮೇಲೆ ಚೀಮಾರಿ ಹಾಕಿ ಎಷ್ಟು ಆ ಜಡ್ಜಸ್ ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ ಅಂತಂದ್ರೆ ಒಂದು ಮರ ಬೆಳೆಸಬೇಕಾದ್ರೆ ಎಷ್ಟು ಇದಾಗುತ್ತೆ ಅದಕ್ಕೆ ಪರ್ಮಿಷನ್ ತಗೊಂಡಿದೆ ನೀವು ಓದ್ ಕೇಳಿದ್ದಾರೆ ಅವ್ರು ಏನ್ ತಪ್ಪು ಮಾಡಿದ್ರು ಆಮೇಲೆ ಈಕೆ ಯಾರು ಜ್ಯೋತಿ ಇದ್ದಾಲಲ್ಲ ಇವರು ಬಹಳಷ್ಟು ಕಾಮಗಾರಿಗಳನ್ನ ಕಾಮಗಾರಿಗಳನ್ನ ಇವತ್ತು ಸ್ವಂತ ತಮ್ಮನ್ನು ಇಟ್ಕೊಳ್ತಾರೆ ಕೆಲಸ ಮಾಡಿಸ್ತಾ ಇದ್ದಾರೆ ಲೂಟ್ ಮಾಡ್ತಾ ಅದು ಕೂಡ ಇವತ್ತು ನಾನು ಒಂದು ಅಪ್ಲಿಕೇಶನ್ ಹಾಕ್ಸ್ತೀವಿ ಆರ್ ಟಿ ಹಾಕ್ಸ್ಬಿಟ್ಟು ಎಷ್ಟು ಕೆಲಸ ಬಂದಿದೆ ಯಾರು ಮಾಡಿದ್ದಾರೆ ಅಂತ ತಿಳ್ಕೊಳ್ತೀವಿ ಯಾಕಂತಂದ್ರೆ ಸ್ವಂತ ತಮ್ಮನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ ಸಿಕ್ತು ಇದುವರೆಗೂ ಏನು ಅಂತಂದ್ರೆ ತಮ್ಮ ಸ್ವಂತ ಮನೆ ತರ ತಗೊಂಡ್ಬಿಟ್ಟಿರ್ತಾರೆ ಡಿಪಾರ್ಟ್ಮೆಂಟ್ ನ ಅವರು ವಿಮ್ಸ್ ಅಂಡ್ ಫ್ಯಾನ್ಸ್ ಕುಡಿಬೇಕು ಬೇರೆಯವ್ರು ಹಂಗ್ ಮಾಡ್ತಾರೆ ಅದಕ್ಕೋಸ್ಕರ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಇವತ್ತು ಇದು ಇಲ್ಲ ಇಲ್ಲ ಇಲ್ಲೇ ಇಲ್ಲ ಈಗ ನೀವ್ ಹೇಳ್ತಾ ಇರೋದ್ರಲ್ಲಿ ವಾಸ್ತು ಇದೆ ಕೆಲವು ಅಧಿಕಾರಿಗಳ ಹಿಂಗಾಗ್ಗೆ ಆಗಿದ್ದಾರೆ ಅವ್ರನ್ನೆಲ್ಲ ಕೂಡ ಎತ್ತಂಗಡಿ ಮಾಡೋದಕ್ಕೆ ಚುನಾವಣೆ ನೀತಿ ಸಂಹಿತೆ ಈಗ ನಾಳೆ ಮೀಟಿಂಗ್ ಇದೆ ಚುನಾವಣೆ ಇದು ಸೆಂಟ್ರಲ್ ಗೌರ್ಮೆಂಟ್ ಮೂರು ಗಂಟೆಗೆ ಅದಾದ್ಮೇಲೆ ಜೊಳಿದಾಗತ್ತೆ ಅದಾದ್ಮೇಲೆ ಯಾರ್ಯಾರಂತ ಭ್ರಷ್ಟರು ಬಂಡ್ರಿದಾರೋ ಅವ್ರನ್ನೆಲ್ಲ ಕೂಡ ಖರೀದಿಸೋದಕ್ಕೆ ನಮ್ಮ ಸರ್ಕಾರ ಮಟ್ಟದಲ್ಲಿ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಬೀದಿನ ಅವರ ಮುಖಾಂತರ ಎಲ್ಲಾ ಕ್ರಮಗಳು ಕೈಗೋಗಿದೆ